ಪ್ರವಾಸಿ ವಾಹನಗಳಿಗೆ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ ಕಡ್ಡಾಯ ಅಳವಡಿಕೆ ವಿರೋಧಿಸಿ ಜಿಲ್ಲಾ ಟ್ಯಾಕ್ಸಿಮನ್ ಮತ್ತು ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ನಿನ್ನೆ ಪ್ರತಿಭಟನೆ ನಡೆಯಿತು. ಜಿಲ್ಲಾ ಟ್ಯಾಕ್ಸಿಮನ್ ಮತ್ತು ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ಅಧ್ಯಕ್ಷ ಕೆ ರಘುಪತಿ ಭಟ್ ಮಾತನಾಡಿ, ಹಳೆ ವಾಹನಗಳಿಗೆ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸುವ ಸ್ಥಿತಿಯಲ್ಲಿ ಚಾಲಕರು ಮಾಲಕರು ಇಲ್ಲ. ಈಗಾಗಲೇ ಟ್ಯಾಕ್ಸಿ ಚಾಲಕ ಮಾಲಕರು ಹಲವಾರು ತೆರಿಗೆಗಳನ್ನು ಪಾವತಿಸಿ ನಷ್ಟದಲ್ಲಿ ದಿನದೂಡುತ್ತಿದ್ದಾರೆ. ಹೊಸ ವಾಹನಗಳಿಗೆ ಅಳವಡಿಕೆ ಮಾಡುವ ನಿರ್ಧಾರವನ್ನು ಸರ್ಕಾರ ಮಾಡಬೇಕು. ಸರ್ಕಾರ ಮನಸ್ಸು ಮಾಡಿದರೆ ಈ ಸಮಸ್ಯೆಯನ್ನು ಸುಲಭದಲ್ಲಿ ಪರಿಹಾರ ಮಾಡಬಹುದು ಎಂದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಮಮತಾ ದೇವಿ ಹಾಗೂ ಉಡುಪಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಎಲ್ಪಿ ನಾಯಕ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಜಿಲ್ಲಾ ಟ್ಯಾಕ್ಸಿಮನ್ ಮತ್ತು ಮ್ಯಾಕ್ಸಿಕ್ಯಾಬ್ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ ರಮೇಶ್ ಕೆ ಕೋಟ್ಯನ್, ಕೆಟಿಡಿಒ ಅಧ್ಯಕ್ಷ ರಮೇಶ್ ಕುಂದಾಪುರ ಸೇರಿದಂತೆ ಮೊದಲಾದವರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಬೇಡವೇ ಬೇಡ, ಬೇಡವೇ ಬೇಡ, ಮಾಡಲೇಬೇಕು, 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 ಮಾಡಲೇಬೇಕು. ಬೇಡವೇ ಬೇಡ, ಬೇಡವೇ ಬೇಡ. ಬೇಕು. ಟ್ಯಾಕ್ಸಿ ಯೂನಿಯನ್ನ ಹೋರಾಟಕ್ಕೆ, ಟ್ಯಾಕ್ಸಿ ಯೂನಿಯನ್ನ ಹೋರಾಟಕ್ಕೆ ಮಾಡಲೇಬೇಕು, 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 ಮಾಡಲೇಬೇಕು. ಟ್ಯಾಕ್ಸಿ ಯೂನಿಯನ್ನ ಹೋರಾಟಕ್ಕೆ, ಟ್ಯಾಕ್ಸಿ ಯೂನಿಯನ್ನ ಹೋರಾಟಕ್ಕೆ.
ನೋಡಿ, ನಮ್ಮ ಜಿಲ್ಲೆಯಲ್ಲಿ ನೀವು ಟ್ಯಾಕ್ಸಿ ಎಷ್ಟಿದೆಯೋ ಅದಕ್ಕಿಂತ ಜಾಸ್ತಿ ಕಳ್ಳ ಟ್ಯಾಕ್ಸಿ ಇದೆ, ಅಂದರೆ ಪ್ರೈವೇಟ್ ಟ್ಯಾಕ್ಸಿ. ನಾವು ಜಿಲ್ಲಾಧಿಕಾರಿಗಳಿಗೆ ಈಗ ಹೊಸ್ತು ಜಿಲ್ಲಾಧಿಕಾರಿಗಳು ಬಂದಾಗಲೂ ಕೊಟ್ಟೆವು, ಎಸ್ ಪಿ ಅವರಿಗೆ ಕೊಟ್ಟಿದ್ದೇವೆ, ಆರ್ ಟಿ ಅವರಿಗೆ ಕೊಟ್ಟು ಎಲ್ರಿಗೂ ಮನವಿಗಳನ್ನು ವಿದ್ದು ಯಾರು ಬಾಡಿಗೆ ಮಾಡ್ತಾರೆ ಅಂತ ಹೇಳುವಂಥ ನಂಬರ್ ಕೊಟ್ಟು ಕೊಟ್ಟಿದ್ದೇವೆ. ಆದರೆ ಯಾವುದೇ ಅವ್ರ ಮೇಲೆ ಕ್ರಮ ಆಗಲಿಲ್ಲ. ನಮ್ಮ ಜನ ಎಲ್ಲ ಇವತ್ತು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಜಿ ಪಿ ಎಸ್ ಮತ್ತು ಇದನ್ನು ಅಳವಡಿಸುವಂಥದ್ದು ಅಳವಡಿಸುವಂಥದ್ದು ಅಳವಡಿಸಿದ್ರಿಂದ ಪ್ರೈವೇಟ್ ಟ್ಯಾಕ್ಸಿಗಳಿಗೆ ಒಳ್ಳೇದಾಗ್ತಾ ಇದೆ. ಅವ್ರಿಗೆ ಯಾವುದೇ ಪರ್ಮಿಟ್ ಇಲ್ಲ, ಸ್ಟೇಟಿಗೆ ಹೋಗ್ಬೇಕಾದ್ರೆ ಯಾವುದೇ ಪರ್ಮಿಟ್ ಕಟ್ಟದೆ ಹೋಗ್ಬೋದು, ಎಫ್ ಸಿ ಇಲ್ಲ, ಏನೂ ಇಲ್ಲ. ನಾವು ನ್ಯಾಯಯುತವಾಗಿ ಯಾರು ಬಾಡಿಗೆ ಮಾಡ್ತಾ ಇದ್ರೆ ನಮಗೆಲ್ಲ ಕಾನೂನು. ಸೊ ಹಾಗಾಗಿ ಪ್ರಥಮವಾಗಿ ಜಿಲ್ಲಾಡಳಿತ ಆ ಕಳ್ಳ ಟ್ಯಾಕ್ಸಿಯನ್ನ ಹಿಡಿದು ನಂಬರ್ ಕೊಟ್ಟಿದ್ದೇವೆ, ಅದಕ್ಕೊಂದು ಸೂಕ್ತವಾದಂಥ ಕ್ರಮ ಮಾಡಬೇಕು. ನೀವು ಕಳ್ಳ ಟ್ಯಾಕ್ಸಿಯನ್ನು ಮುಗಿಸದೆ ನಾವು ಯಾರು ನಿಮ್ಮ ಕಾನೂನ ಈ ಜಿ ಪಿ ಎಸ್ ಹಾಕಿ ಮತ್ತು ಪ್ಯಾನಿಕ್ ಬಟನ್ ಅಂತ ಹೇಳಿ ಮಾಡುವ, ಯಾಕಂದ್ರೆ ನೀವು ಅವ್ರಿಗೆ ಯಾವುದೇ ಇಲ್ಲ. ಎರಡನೇದು ಏನು ಅಂತ ಕೇಳಿದ್ರೆ, ದಯವಿಟ್ಟು ಆ ಎಫ್ ಸಿಯನ್ನು ತಡೆ ಹಿಡಿಯುವಂಥದ್ದು ಮಾಡಬೇಡಿ. ನಾವು ನಿಮಗೆ ನಾವು ಇವತ್ತು ನಿರ್ಣಯವನ್ನ ಮಾಡಿದ್ದೇವೆ. ನಾವು ಚಲನ್ ಯಾವ್ದು ಎಫ್ ಸಿ ಮುಗ್ದಿದ ಚಲನ್ ಕಟ್ಟಿ ನಿಮಗೆ ಕಾಪಿ ರಿಸೀಟ್ ತಗೊಳ್ತೇವೆ. ನಮ್ದು ಬೇರೆ ಯಾವುದಾದ್ರೂ ಸಮಸ್ಯೆಗಳಿದ್ರೆ ಎಫ್ ಸಿಯಲ್ಲಿ ಅದರಲ್ಲಿ ಪೇಂಟ್ ಸರಿ ಇಲ್ಲ ಅಥವಾ ಇಂಜಿನ್ ಸರಿ ಇಲ್ಲ ಅದನ್ನ ಅಥವಾ ಹೊಗೆ ಪೊಲ್ಯೂಷನ್ ಇಲ್ಲ, ಅದೆಲ್ಲ ಅದಕ್ಕೆ ನಾವು ಹೋಗ್ತೇವೆ. ಜಿ ಪಿ ಎಸ್ ಮತ್ತು ಪ್ಯಾನಿಕ್ ಬಟನ್ಗೋಸ್ಕರ ನೀವು ಇಲ್ಲಿ ಯಾವ್ದು ಎಫ್ ಸಿ ಅನ್ನ ಪೆಂಡಿಂಗ್ ಇಟ್ಟರೆ ಅದಕ್ಕೆ ನೇರವಾಗಿ ಆರ್ ಟಿ ಒ ಜವಾಬ್ದಾರಿ ಆಗ್ತದೆ, ನಾವಲ್ಲ. ನಾವು ಎಫ್ ಸಿ ಆಗ್ಲಿಲ್ಲ ಅಂತ ನಾವು ಯಾರು ಬಾಡಿಗೆ ಮಾಡೋದು ನಿಲ್ಸುದಿಲ್ಲ, ಬಾಡಿಗೆ ಮಾಡ್ತೇವೆ. ನಾಳೆ ಏನಾದ್ರೂ ಅವಘಡ ಆದ್ರೆ ನಿಮ್ಮ ಇಲಾಖೆ ನೇರವಾಗಿ ಜವಾಬ್ದಾರಿ ಆಗ್ತದೆ. ಮೇಡಮ್, ನಮ್ಮ ಜಿಲ್ಲೆಯಲ್ಲಿ ನಮ್ಮ ಉಡುಪಿ ಜಿಲ್ಲಾ ಟ್ಯಾಕ್ಸಿ ಮ್ಯಾನ್ ಅಸೋಸಿಯೇಷನ್ ಇದು ಸುಮಾರು ಎರಡು ಸಾವಿರದ ಆರುನೂರು ನೋಂದಾಯಿತ ಮೆಂಬರ್ಸ್ ಇದ್ದಾರೆ. ನಮ್ಮ ಇವರದ್ದು ಡ್ರೈವರ್ಸ್ ಅಸೋಸಿಯೇಷನ್ ಇನ್ನೊಂದಿದೆ, ಅವ್ರದ್ದು ಆರುನೂರಷ್ಟು ಮೆಂಬರ್ಸ್ ಇದ್ದಾರೆ. ನಾವು ಎಲ್ಲರೂ ಸೇರ್ಕೊಂಡು ಈ ಮನವಿಯನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಆರ್ ಟಿ ಅವರು ಇದಕ್ಕೆ ನಮಗೆ ನೀವು ಭರವಸೆಯನ್ನು ಕೊಡಬೇಕು. ಎಫ್ ಸಿ
ನಿಮ್ಮ ಮನವಿಗಳನ್ನು ನಾನು ನಮ್ಮ ಹೆಡ್ ಆಫೀಸಿಗೆ ಕಳಿಸ್ಕೊಡ್ತೇನೆ. ಬಟ್ ನಾನಿಲ್ಲಿ ನನ್ನ ಹತ್ರ ಮಾಡುವಂಥದ್ದು ನಾನೇನಿಲ್ಲ. ನಿಮ್ಮ ಮನವಿಗಳನ್ನು ನಾನು ಹೆಡ್ ಆಫೀಸಿಗೆ ಕಳಿಸ್ಬೋದು ಬಿಟ್ಟರೆ, ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸ್ಬೋದು ಬಿಟ್ಟರೆ, ಒಂದು ನಿಮಿಷ ಮಾತಾ ಮಾತಾಡ್ತೇನೆ, ತಿಳಿಸ್ಬೋದು ಬಿಟ್ಟರೆ ನನ್ನ ಕೈಲಿ ಇಲ್ಲಿ ನನ್ನ ಈಗ ಎಫ್ ಸಿ ಮಾಡೋದ ಮಾಡೇ ಕೊಡ್ತೇವೆ. ಬಟ್ ಅಲ್ಲಿಂದ ಮೇಲೆ ಬ ಮೇಲಿಂದ ಬಂದಂಥ ಇನ್ಸ್ಟ್ರಕ್ಷನ್ಗಳನ್ನು ಇನ್ಸ್ಟ್ರಕ್ಷನ್ಗಳನ್ನು ನಾವು ಫಾಲೋ ಮಾಡಬೇಕಾಗ್ತದೆ. ಮತ್ತು ಏನಾಗಿದೆ ಅಂತ ಹೇಳಿದ್ರೆ, ಈ ಕಂಪ್ಯೂಟರೈಸ್ಡ್ ಆಗಿರೋದ್ರಿಂದ ಅದು ನೀವು ಪ್ಯಾನಿಕ್ ಬಟನ್ ಹಾಕಲಿಲ್ಲ ಅಂತ ಹೇಳಿದ್ರೆ ಓಪನ್ನೇ ಹಾಕೋದಿಲ್ಲ. ಅದೆಲ್ಲ ಕಂಟ್ರೋಲ್ ಇರೋದು ನಮ್ಮ ಹೆಡ್ ಆಫೀಸಲ್ಲಿ. ನಾನು ನಿಮ್ಮ ಮನವಿಯನ್ನು ಹೆಡ್ ಆಫೀಸಿಗೆ ನಾನು ತಿಳಿಸ್ತೇನೆ.
ಅಲ್ಲಲ್ಲ, ಇದರಲ್ಲಿ ನೋಡಿ, ಇದೀಗ ಈ ಇದು ಏನು ಅಂದ್ರೆ ಜಿ ಪಿ ಎಸ್ ಮತ್ತು ಪ್ಯಾನಿಕ್ ಬಟನ್ ಅನ್ನ ಹಾಕಿಸ್ಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಇದು ಮಾಡುವಂಥದ್ದು. ಇದು ಎಲ್ಲಿಯೂ ನಿಮ್ಮ ಈ ಈಗ ಸೇರಿಸಿದ್ದು, ಹಿಂದೆ ಏನು ಇರಲಿಲ್ಲ, ಅಥವಾ ನಿಮ್ಮ ಯಾವುದೇ ಆ್ಯಕ್ಟಲ್ಲಿ ಯಾವುದೇ ರೂಲ್ಸ್ಗಳಲ್ಲಿಲ್ಲ. ಈಗ ನಿಮ್ದ ಒಂದು ಜಿಒ ಗೌರ್ಮೆಂಟ್ ಆರ್ಡರ್ನ ತಗೊಂಡ್ಬಂದು ನೀವು ಇದಕ್ಕೆ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಿ. ಅದರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ. ನಮ್ಮ ನಿರ್ಧಾರವನ್ನು ನಾವು ತಿಳಿಸಿದ್ದೇವೆ. ನಾವು ಅಂದರೆ ಎಲ್ ಪಿ ನಾಯಕರ ಮೇಲೆ ಕ್ರಮ ಮಾಡೋದಲ್ಲ, ನಾವು ಜವಾಬ್ದಾರಿ ಆರ್ ಟಿ ಒ ಇಲಾಖೆ ಇದಕ್ಕೆ ಜವಾಬ್ದಾರಿ ಮಾಡ್ಬೇಕು. ನಾವಂತೂ ಆ ನಿರ್ಧಾರವನ್ನು ಮಾಡ್ಬೇಕು. ಯಾಕಂದ್ರೆ ನಮಗೆ ಯಾರಿಗೂ ಅಲ್ಲ, ಹಿಂದೆಯೂ ಅದೇ ಥರ ಆಗಿತ್ತು. ನಿಮ್ಮ ಸ್ಪೀಡ್ ಗವರ್ನರ್ ಬಂದಾಗ ಅದನ್ನು ಹಿಂದೆ ರದ್ದಾಗಿದೆ. ಹಾಗೆ ಇದು ನಮ್ಮ ಜಲ್ವಂತವಾದಂಥ ಸಮಸ್ಯೆ.
ಸರ್ಕಾರದ ಆದಾಯ ಇದು ಆದೇಶ ಬರುವಂಥದ್ದು ನಾವು ಸರ್ಕಾರಕ್ಕೆ ತಿಳಿಸ್ತೇವೆ.
ಇದನ್ನ ಇದನ್ನು ತಿಳಿಸಿ ಅಲ್ಲ, ಅಟ್ಲೀಸ್ಟ್ ನಮಗೆ ಪ್ರೈವೇಟ್ ಟ್ಯಾಕ್ಸಿಯನ್ನು ಅದನ್ನು ನೀವು ಅದನ್ನು ಒಂದು ಕ್ರಮವಾಗಿ ಮಾಡಬೇಕು. ಈಗ ನೀವು ಹೊಸದಾಗಿ ಬಂದಿದ್ದೀರಿ, ಎಲ್ಲ ಕಡೆ ನಾವು ಇನ್ನೊಂದು ಬೇಕಾದ್ರೆ ಇವರಿಗೆ ಲೀಸ್ಟನ್ನು ಕೊಡ್ತೇವೆ, ಯಾವ್ದ್ಯಾವ್ದು ನಾವು ವಿತ್ ವೆಹಿಕಲ್ ನಂಬರು ಮತ್ತು ಅವರ ಫೋನ್ ನಂಬರ್ ಸಮೇತ ನಿಮಗೆ ಕೊಟ್ಟಿದ್ದೇವೆ. ಅದನ್ನು ಅದನ್ನು ದಯವಿಟ್ಟು ಮಾಡಿ, ಮತ್ತು ದಯವಿಟ್ಟು ಇದರ ಬಗ್ಗೆ ತಾವು ಮೇಲೆ ತಿಳಿಸ್ಬೇಕು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.